ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome to our channel. ಇವತ್ತಿನ ವಿಡಿಯೋ ಬಂದು ಬಳೆಗಳದ್ದು ಡಿಸೈನ್ಸ್ ಆಗಿರುತ್ತೆ. ಚೆನ್ನಾಗಿರೋ ಕೆಲವೊಂದು ಸೆಲೆಕ್ಟೆಡ್ ಡಿಸೈನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನಿಮಗೆ ಒನ್ ನೈಂಟಿ ಫೋರ್ ರುಪೀಸಲ್ಲಿ ಸಿಗುತ್ತೆ. ಹಾಗೆಯೇ ನಾಲ್ಕು ಬಳೆಗಳಿರುತ್ತೆ. ಬಳೆಗಳ ಮೇಲೆ ಡಿಸೈನ್ ಇದೆ, ತುಂಬ ಚೆನ್ನಾಗಿರೋ ಡಿಸೈನ್ಸ್ ಇದೆ. ಇದ್ರ ರೇಟ್ ಕೂಡ ತುಂಬ ಕಡಿಮೆ ಇರೋದ್ರಿಂದ ನೀವು ಈಸಿಲಿ ಬೈ ಮಾಡ್ಬೋದು. ಇದರದ್ದು ರಿಯಲ್ ಇಮೇಜ್ ಕೂಡ ನೋಡ್ಬೋದು. ನೋಡಿ ನೀವು, ಎಷ್ಟು ಚೆನ್ನಾಗಿದೆ. Same to same original gold ಥರನೇ ಕಾಣಿಸುತ್ತೆ. ಈ ಡಿಸೈನ್ ಬಂದು ನಿಮಗೆ ಎಂಟು ಬಳೆ ಇರುತ್ತೆ. ತುಂಬ ಚೆನ್ನಾಗಿದೆ. ಇದ್ರ ರೇಟ್ ಬಂದು ಒನ್ ಫಿಫ್ಟಿ ಏಯ್ಟ್ ರುಪೀಸ್ ಇದೆ. ಹಾಗೆಯೇ ತುಂಬ ಚೆನ್ನಾಗಿದೆ, ನೀವು ರಿವ್ಯೂ ನೋಡಿ ತೊಗೋಬೋದು. ಇದು ಬಂದು ನಿಮಗೆ ನಾಲ್ಕು ಬಳೆ ಇರುತ್ತೆ, ಡಿಸೈನರ್ ಬಳೆ ಆಗಿರುತ್ತೆ. ಇದ್ರ ರೇಟ್ ಕೂಡ ಒನ್ ಫಿಫ್ಟಿ ಏಯ್ಟ್ ರುಪೀಸೇನೇ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ. ರೇಟ್ ಕೂಡ ರೀಸ್ನೇಬಲ್ ಇರೋದ್ರಿಂದ ಯಾರು ಬೇಕಾದರೂ ತೊಗೋಬೋದು. ಬಂಗಾರ ಮಾಡಿ ಈ ಥರ ಡಿಸೈನ್ಸ್ ಎಲ್ಲ ಹಾಕ್ಕೊಳ್ಳೋದು ಇವಾಗಂತೂ ತುಂಬಾ ಕಷ್ಟ ಆಗಿರೋದ್ರಿಂದ ನಮಗೆ ಈಸಿಲಿ ಯಾವ ಡಿಸೈನ್ ಬೇಕೋ ಆ ಡಿಸೈನು ಸಿಕ್ಬಿಡತ್ತೆ. ಡೈಲಿ ಒಂದೊಂದು ಡಿಸೈನ್ ಹಾಕ್ಕೋಬೋದು ನಾವು. ಇದು ಬಂದು ಸಿಂಗಲ್ ಸೆಟ್ ಆಗಿರುತ್ತೆ. ಹಾಗೆಯೇ ಇದರದ್ದು ರೇಟ್ ಬಂದು ನಿಮಗೆ ಒನ್ ಫಾರ್ಟಿ ರುಪೀಸಲ್ಲಿ ಸಿಗುವಂಥದ್ದು. ತುಂಬಾ ಚೆನ್ನಾಗಿದೆ. ಇದು ಟ್ರೆಡಿಷ್ನಲ್ ಡ್ರೆಸ್ಗಲ್ದೇ ಮಾಡರ್ನ್ ಡ್ರೆಸ್ಗೂ ನೀವು ಹಾಕೋಬೋದು. ತುಂಬ ಚೆನ್ನಾಗಿದೆ. ಇದರದ್ದು ರಿಯಲ್ ಇಮೇಜ್ನ ನಾನಿವಾಗ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡಬಹುದು. ಇದ್ದೀರಲ್ವ, ಸೇಮ್ ಟು ಸೇಮ್ ಬಂದಿದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆದರೆ ನೀವು ತೊಗೋಬೋದು. ರೇಟ್ ಏನು ಜಾಸ್ತಿ ಇಲ್ಲ, ಒನ್ ಫಾರ್ಟಿ ರುಪೀಸ್ ಇದೆ ಅಷ್ಟೇ. ಇದು ಕೂಡ ಸಿಂಗಲ್ ಸೆಟ್ ನಿಮಗೆ ಒನ್ ಸೆವೆಂಟಿ ನೈನ್ ರುಪೀಸಲ್ಲಿ ಸಿಗುವಂಥದ್ದು. ತುಂಬ ಚೆನ್ನಾಗಿದೆ ಡಿಸೈನು. ಸಿಂಗಲ್ಲಾಗಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅಟ್ರಾಕ್ಟಿವ್ ಲುಕ್ ಕೊಡುತ್ತೆ. ಇದು ನಿಮಗೆ ಆರು ಬಳೆ ಇರುವಂಥ ಸೆಟ್ಟು. ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಸ್ಟೋನ್ ಇದೆ, ತುಂಬಾ ಚೆನ್ನಾಗಿದೆ ಕೂಡ. ಇದು ನಿಮಗೆ ಟೂ ಫಿಫ್ಟಿ ಟೂ ರುಪೀಸಲ್ಲಿ ಸಿಗುವಂಥದ್ದು. ನೀವು ಆಫರ್ ಇರುವಾಗ ತೊಗೊಂಡ್ರೆ ಇನ್ನೂ ಕಡಿಮೆಯಲ್ಲಿ ಸಿಗುತ್ತೆ. ಇದು ಕೂಡ ನಾನು ರಿಯಲ್ ಇಮೇಜ್ನ ತೋರಿಸ್ತೀನಿ ನಿಮಗೆ. ಸೇಮ್ ಟು ಸೇಮೇ ಬರುತ್ತೆ.
ಇದು ಕೂಡ ನಿಮಗೆ ಸೇಮ್ ಟು ಸೇಮ್ ಬಂದಿದೆ. ಆದರೆ ಇದನ್ನು ಯೂಸ್ ಮಾಡುವಾಗ ನೀವು ಬಿಸಿನೀರು ತಾಗಿಸೋದು ಅಥವಾ ಪರ್ಫ್ಯೂಮ್ ತಾಗಿಸೋದು ಮಾಡಿಲ್ಲ ಅಂದರೆ ಇದು ತುಂಬ ಬಾಳಿಕೆ ಬರುತ್ತೆ. ನೀವು ಒಂದು ಸಲ ತೊಗೊಂಡ್ರೆ ಒಂದು ಎರಡು ವರ್ಷನಾದರೂ ಬರುತ್ತೆ. ಅಷ್ಟೇ ನೀಟಾಗಿ ಯೂಸ್ ಮಾಡಬೇಕು ಅಷ್ಟೇ. ತುಂಬ ಚೆನ್ನಾಗಿದೆ. ರಿವ್ಯೂ ನೀವು ನೋಡ್ತಾ ಇದ್ದೀರಾ. ನಿಮಗೆ ನಾಲ್ಕು ಬಳೆ ಸೆಟ್ಟಾಗಿರುತ್ತೆ. ಹಾಗೆಯೇ ಇದು ಗಾಜಿನ ಬಳೆ ಮಧ್ಯೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ರದ್ದು ರೇಟ್ ಬಂದು ನಿಮಗೆ ಒನ್ ನೈಂಟಿ ಫೋರ್ ರುಪೀಸಲ್ಲಿ ಸಿಗುವಂಥದ್ದು. ಅದನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಹಾಗೆ ರಿವ್ಯೂ ಕೂಡ ನೋಡಿ ತಗೋಬಹುದು. ಇದು ಕೂಡ ಆರು ಬಳೆ ಸೆಟ್ಟಿರುತ್ತೆ. ಹಾಗೆಯೇ ಇದರದ್ದು ರೇಟ್ ಬಂದು ಟೂ ಹಂಡ್ರೆಡ್ ಒನ್ ರುಪೀಸ್ ಇದೆ. ಹಾಗೆ ನೀವು ಫೋನ್ಪೇ ಮಾಡಿದ್ರೆ ಇದು ಕಡಿಮೆನೂ ಆಗಬಹುದು. ಹಾಗೆಯೇ ಆಫರ್ಸ್ ಇದ್ದಾಗ ತಗೊಂಡಾಗ ಇನ್ನೂ ಕಡಿಮೆಲಿ ಸಿಗುತ್ತೆ ನಿಮಗೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಇಷ್ಟ ಆದರೆ ಶೇರ್, ಲೈಕ್ ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.